3 ಗಂಟೆಯ ಸುದೀರ್ಘ ಮೀಟಿಂಗ್ ನಂತರ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗಾಗಿ ಯುವ ಆಟಗಾರರಿಂದ ತುಂಬಿದ 16 ಸದಸ್ಯರ ಟೀಂ ಇಂಡಿಯಾ ಘೋಷಣೆ. ಘೋಷಿಸಲಾಯಿತು ಹೊಸ ನಾಯಕ ಮತ್ತು ಹೊಸ ಉಪನಾಯಕನನ್ನು. 8 ಬ್ಯಾಟ್ಸ್ಮನ್, 4 ಆಲ್ರೌಂಡರ್ ಮತ್ತು 6 ಬೌಲರ್ಗಳು. ಇಂಗ್ಲೆಂಡ್ನಲ್ಲಿ ಧ್ವಜ ಹೂಡಲು ಈ ಕಾಂಬಿನೇಷನ್ನೊಂದಿಗೆ ಹೋಗುತ್ತದೆ ಟೀಂ ಇಂಡಿಯಾ. ಈ 16 ಆಟಗಾರರು ಉಂಟು ಮಾಡಲಿದ್ದಾರೆ ಕೋಲಾಹಲ. ಯಾವ 2 ಬ್ಯಾಟ್ಸ್ಮನ್ ಇನ್ನಿಂಗ್ಸ್ನ ಪ್ರಾರಂಭ ಮಾಡುತ್ತಾರೆ? ವಿಕೆಟ್ ಕೀಪರ್ ಯಾರು? ಫಿನಿಷರ್ನ ಜವಾಬ್ದಾರಿ ಯಾರು ನಿಭಾಯಿಸುತ್ತಾರೆ? ಸೆಲೆಕ್ಟರ್ಗಳು ಸ್ಫೋಟಕ ಆಟಗಾರರಿಂದ ತುಂಬಿದ ಶಕ್ತಿಶಾಲಿ ತಂಡವನ್ನು ಪ್ರಕಟಿಸಿದ್ದಾರೆ. ಹಾಗಾದರೆ ಇಂಗ್ಲೆಂಡ್ ವಿರುದ್ಧದ ಸರಣಿಗೆ ಯಾವ ಯಾವ ಆಟಗಾರರಿಗೆ ತಂಡದಲ್ಲಿ ಸ್ಥಾನ ಸಿಕ್ಕಿದೆ ಮತ್ತು ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಭಾರತ ಮತ್ತು ಇಂಗ್ಲೆಂಡ್ ನಡುವೆ 5 ಮ್ಯಾಚ್ಗಳ ಟೆಸ್ಟ್ ಸರಣಿ ಆಡಲಾಗುವುದು. ಜೂನ್ 20ರಿಂದ ಈ ಸರಣಿಯ ಪ್ರಾರಂಭವಾಗುತ್ತದೆ. 3 ಗಂಟೆಯ ಸುದೀರ್ಘ ಮೀಟಿಂಗ್ ನಂತರ ಅಜಿತ್ ಅಗರ್ಕರ್ ಮತ್ತು ಕೋಚ್ ಗಂಭೀರ್ 18 ಆಟಗಾರರ ಹೆಸರನ್ನು ಫೈನಲ್ ಮಾಡಿದ್ದಾರೆ. ಆದ್ದರಿಂದ ನಿಮಗೆ ಒಬ್ಬೊಬ್ಬರಾಗಿ ಆಟಗಾರರನ್ನು ಪರಿಚಯಿಸುತ್ತೇವೆ. ಇವರು ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿ ಆಡುತ್ತಾ ಕಾಣಿಸಿಕೊಳ್ಳುತ್ತಾರೆ. ಓಪನರ್ ಯಶಸ್ವಿ ಜೈಸ್ವಾಲ್ ಅವರು ಟೆಸ್ಟ್ ತಂಡದಲ್ಲಿ ಖಚಿತವಾಗಿ ಇರುವುದಾಗಿ ಪರಿಗಣಿಸಲಾಗಿದೆ. ಅವರು ಕಡಿಮೆ ಸಮಯದಲ್ಲೇ ತಮ್ಮ ಹೆಸರನ್ನು ಮಾಡಿದ್ದಾರೆ. ಜೈಸ್ವಾಲ್ 19 ಟೆಸ್ಟ್ ಮ್ಯಾಚ್ಗಳಲ್ಲಿ 52.88 ಸರಾಸರಿಯಲ್ಲಿ 1798 ರನ್ಗಳನ್ನು ಗಳಿಸಿದ್ದಾರೆ. ಈ ಸಮಯದಲ್ಲಿ ಅವರು 4 ಶತಕಗಳು ಮತ್ತು 10 ಅರ್ಧಶತಕಗಳನ್ನು ಗಳಿಸಿದ್ದಾರೆ. ಯಶಸ್ವಿಯ ನಂತರ ಶುಭ್ಮನ್ ಗಿಲ್ನ ಹೆಸರು ಖಚಿತವಾಗಿದೆ. ಅವರನ್ನು ನಾಯಕನಾಗಿ ಮಾಡಬಹುದು ಎಂಬ ಸುದ್ದಿಗಳು ಇವೆ. ಆದರೆ ಇನ್ನೂ ಅವರ ಹೆಸರಿನಲ್ಲಿ ಅಂತಿಮ ಮುದ್ರೆ ಬಿದ್ದಿಲ್ಲ. ಗಿಲ್ 32 ಟೆಸ್ಟ್ ಪಂದ್ಯಗಳಲ್ಲಿ 1893 ರನ್ ಗಳಿಸಿದ್ದಾರೆ. ಈ ಬ್ಯಾಟ್ಸ್ಮನ್ 5 ಶತಕಗಳು ಮತ್ತು 7 ಅರ್ಧಶತಕಗಳನ್ನು ಗಳಿಸಿದ್ದಾರೆ. ಹಾಗಾಗಿ ಈ ಬಾರಿ ಇಂಗ್ಲೆಂಡ್ನಲ್ಲಿ ಎಲ್ಲರ ಕಣ್ಣು ಗಿಲ್ನ ಮೇಲೆ ಇರಲಿದೆ. ಸಾಯಿ ಸುದರ್ಶನ್ ಟೀಂ ಇಂಡಿಯಾದಲ್ಲಿ ಭಾರತ ತಂಡದಲ್ಲಿ ಈ ಯುವ ಆಟಗಾರನ ಪ್ರವೇಶವಾಗಬಹುದು. ಸಾಯಿ ಸುದರ್ಶನ್ ಐಪಿಎಲ್ 2025ರಲ್ಲಿ ಅದ್ಭುತ ಬ್ಯಾಟಿಂಗ್ ಮಾಡಿದ್ದಾರೆ ಮತ್ತು ಅವರು ಉತ್ತಮ ಫಾರ್ಮ್ನಲ್ಲಿದ್ದಾರೆ. ಅವರು 29 ಫಸ್ಟ್ ಕ್ಲಾಸ್ ಪಂದ್ಯಗಳಲ್ಲಿ 1957 ರನ್ ಗಳಿಸಿದ್ದಾರೆ ಹಾಗೂ ಸುದರ್ಶನ್ ಹೆಸರಿನಲ್ಲಿ 7 ಶತಕಗಳು ಮತ್ತು 5 ಅರ್ಧಶತಕಗಳಿವೆ. ಅವರ ಸರಾಸರಿ 39.93 ಆಗಿದೆ. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ನಿವೃತ್ತಿ ಹೊಂದಿದ ನಂತರ ರಾಹುಲ್ ತಂಡದ ಅತ್ಯಂತ ಅನುಭವಿ ಆಟಗಾರರಾಗಿರುತ್ತಾರೆ. ರಾಹುಲ್ ಯಾವುದೇ ಕ್ರಮದಲ್ಲಿ ಬ್ಯಾಟಿಂಗ್ ಮಾಡಬಹುದು. ಅವರು ವಿಕೆಟ್ ಕೀಪಿಂಗ್ನಿಂದ ಹಿಡಿದು ನಾಯಕತ್ವದವರೆಗೂ ಎಕ್ಸ್ಪರ್ಟ್ ಆಗಿದ್ದಾರೆ. ಈ ಬಾರಿ ತಂಡದ ಪ್ರವಾಸದಲ್ಲಿ ಅವರ ಅನುಭವದ ಅಗತ್ಯವಿರುತ್ತದೆ. ರಾಹುಲ್ ಕಳೆದ ಕೆಲವು ಸಮಯದಿಂದ ಉತ್ತಮ ಫಾರ್ಮ್ನಲ್ಲಿದ್ದಾರೆ ಮತ್ತು ಪ್ರತಿ ಫಾರ್ಮ್ಯಾಟ್ನಲ್ಲಿ ನಿರಂತರವಾಗಿ ರನ್ ಗಳಿಸುತ್ತಿದ್ದಾರೆ. ಅವರು ಭಾರತದ ಪರವಾಗಿ 58 ಟೆಸ್ಟ್ ಪಂದ್ಯಗಳಲ್ಲಿ 33.57 ಸರಾಸರಿಯಲ್ಲಿ 3257 ರನ್ ಗಳಿಸಿದ್ದಾರೆ. ಅವರ ಹೆಸರಿನಲ್ಲಿ 8 ಶತಕಗಳು ಮತ್ತು 17 ಅರ್ಧಶತಕಗಳಿವೆ. ಮತ್ತು ಸರ್ಫರಾಜ್ ಖಾನ್ ಟೀಂ ಇಂಡಿಯಾದ 6 ಟೆಸ್ಟ್ ಪಂದ್ಯಗಳಲ್ಲಿ 371 ರನ್ ಗಳಿಸಿದ್ದಾರೆ. ಈ ಬ್ಯಾಟ್ಸ್ಮನ್ಗೆ ಇಂಗ್ಲೆಂಡ್ನಲ್ಲಿ ಅಗ್ನಿ ಪರೀಕ್ಷೆ ಇರುತ್ತದೆ. ವಿದೇಶಿ ಮೈದಾನದಲ್ಲಿ ಅವರಿಗೆ ಆಡುವುದು ಸಾಕಷ್ಟು ಕಷ್ಟಕರವಾಗಿರುತ್ತದೆ. ಸರ್ಫರಾಜ್ಗೆ ಅವಕಾಶ ಸಿಕ್ಕರೆ ಅವರು ಅದನ್ನು ಎರಡೂ ಕೈಗಳಿಂದ ಹಿಡಿಯಲು ಬಯಸುತ್ತಾರೆ. ಸರ್ಫರಾಜ್ ಇತ್ತೀಚೆಗೆ 10 ಕೆಜಿ ತೂಕ ಕಡಿಮೆ ಮಾಡಿದ್ದಾರೆ ಮತ್ತು ಟೆಸ್ಟ್ ತಂಡದಲ್ಲಿ ತಮ್ಮ ಸ್ಥಾನವನ್ನು ಉಳಿಸಿಕೊಳ್ಳಲು ಕಠಿಣ ಪರಿಶ್ರಮ ಮಾಡುತ್ತಿದ್ದಾರೆ. ಭಾರತೀಯ ದೇಶೀಯ ಕ್ರಿಕೆಟ್ನ ಪರಿಚಿತ ಹೆಸರಾದ ಅಭಿಮನ್ಯು ಈಶ್ವರನ್ ಬ್ಯಾಕಪ್ ಓಪನರ್ ಆಗಿ ಆಯ್ಕೆಯಾಗಬಹುದು. ಅವರನ್ನು ಇಂಡಿಯಾ ಎ ತಂಡದ ನಾಯಕನಾಗಿ ಇಂಗ್ಲೆಂಡ್ಗೆ ಕಳುಹಿಸಲಾಗುತ್ತಿದೆ. ಹೀಗಾಗಿ ಮುಖ್ಯ ತಂಡದಲ್ಲಿ ಬ್ಯಾಕಪ್ ಓಪನರ್ ಆಗಿ ಅವರನ್ನು ಸೇರಿಸಬಹುದು. ಅಭಿಮನ್ಯು 101 ಫಸ್ಟ್ ಕ್ಲಾಸ್ ಪಂದ್ಯಗಳಲ್ಲಿ 48.87 ಸರಾಸರಿಯಲ್ಲಿ 7674 ರನ್ ಗಳಿಸಿದ್ದಾರೆ. ಅವರ ಹೆಸರಿನಲ್ಲಿ 27 ಶತಕಗಳು ಮತ್ತು 29 ಅರ್ಧಶತಕಗಳಿವೆ. ಹಾಗೂ ಶ್ರೇಯಸ್ ಅಯ್ಯರ್ ವಿರಾಟ್ ಕೊಹ್ಲಿಯ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಬಹುದು. ಅಯ್ಯರ್ ಅವರು ಸ್ಫೋಟಕ ಬ್ಯಾಟಿಂಗ್ಗೆ ಹೆಸರುವಾಸಿಯಾಗಿದ್ದಾರೆ. ಕಡಿಮೆ ಸಮಯದಲ್ಲೇ ಅವರು ಇತಿಹಾಸದ ಪುಟಗಳಲ್ಲಿ ತಮ್ಮ ಹೆಸರನ್ನು ದಾಖಲಿಸಿದ್ದಾರೆ. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ರಿಷಬ್ ಪಂತ್ ಸಹ ತಂಡದ ಅನುಭವಿ ಆಟಗಾರರಲ್ಲಿ ಒಬ್ಬರು. ಅವರು ನಾಯಕತ್ವದ ಪಂದ್ಯದಲ್ಲಿ ಸ್ಪರ್ಧಿಯಾಗಿದ್ದಾರೆ. 43 ಟೆಸ್ಟ್ ಪಂದ್ಯಗಳಲ್ಲಿ 2948 ರನ್ ಗಳಿಸಿದ ಈ ಆಟಗಾರ ಇಂಗ್ಲೆಂಡ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಅವರು ಮತ್ತೊಮ್ಮೆ ಇಲ್ಲಿ ತಮ್ಮ ಆಟವನ್ನು ಪ್ರದರ್ಶಿಸಲು ಬಯಸುತ್ತಾರೆ. ಹಾಗೂ ಧ್ರುವ್ ಜುರೇಲ್ ಕೇವಲ 4 ಟೆಸ್ಟ್ ಪಂದ್ಯಗಳನ್ನು ಆಡಿದ್ದಾರೆ. ಇವರು ಕಳೆದ ವರ್ಷ ಇಂಗ್ಲೆಂಡ್ನ ಭಾರತ ಪ್ರವಾಸದಲ್ಲಿ ಡೆಬ್ಯೂ ಮಾಡಿದ್ದರು. ಆಸ್ಟ್ರೇಲಿಯಾದ ಪರ್ತ್ನಲ್ಲಿ ಬ್ಯಾಟ್ಸ್ಮನ್ ಆಗಿ ಇವರು ಮೊದಲ ಟೆಸ್ಟ್ ಆಡಿದ್ದರು. ಬ್ಯಾಟ್ ಮತ್ತು ಗ್ಲೌಸ್ ಎರಡರಲ್ಲೂ ಬಲವಾದ ಧ್ರುವ್ ಜುರೇಲ್ ಇಂಗ್ಲೆಂಡ್ ಪ್ರವಾಸದಲ್ಲಿ ಬ್ಯಾಕಪ್ ವಿಕೆಟ್ ಕೀಪರ್ ಆಗಿರುತ್ತಾರೆ ಮತ್ತು ಆಲ್ರೌಂಡರ್ ಶಾರ್ದೂಲ್ ಠಾಕೂರ್ ಆಸ್ಟ್ರೇಲಿಯಾಗೆ ಹೋಗಿರಲಿಲ್ಲ. ಆದರೆ ಅವರು ಇಂಗ್ಲೆಂಡ್ ಪ್ರವಾಸಕ್ಕಾಗಿ ಇಂಡಿಯಾ ಎ ತಂಡದಲ್ಲಿದ್ದಾರೆ. ಅವರ ಬ್ಯಾಟಿಂಗ್ ಅವರನ್ನು ಮುಖ್ಯ ತಂಡದಲ್ಲಿ ಸ್ಥಾನ ಪಡೆಯಲು ಸಹಾಯ ಮಾಡಬಹುದು. ಅವರು 11 ಟೆಸ್ಟ್ಗಳಲ್ಲಿ 331 ರನ್ಗಳನ್ನು ಗಳಿಸಿದ್ದರೊಂದಿಗೆ 31 ವಿಕೆಟ್ಗಳನ್ನು ಕೂಡ ತೆಗೆದಿದ್ದಾರೆ. ಹಾಗೂ ಅಶ್ವಿನ್, ರೋಹಿತ್ ಮತ್ತು ಕೊಹ್ಲಿ ನಿವೃತ್ತರಾಗಿದ್ದರೂ ರವೀಂದ್ರ ಜಡೇಜಾ ಇನ್ನೂ ಮೈದಾನದಲ್ಲಿದ್ದಾರೆ. ಅವರು ಇನ್ನೂ ವಿದೇಶದಲ್ಲಿ ಭಾರತದ ನಂಬರ್ 1 ಸ್ಪಿನ್ನರ್ ಆಗಿದ್ದಾರೆ. ಅವರು ಅದ್ಭುತ ಬೌಲಿಂಗ್ಗೆ ಹೆಸರುವಾಸಿಯಾಗಿದ್ದರೂ ಸಹ ಬಲವಾದ ಬ್ಯಾಟಿಂಗ್ಗೂ ಹೆಸರಾಗಿದ್ದಾರೆ. ಅವರು ಕೇವಲ ಭಾರತೀಯ ತಂಡದಲ್ಲಲ್ಲ, ಪ್ಲೇಯಿಂಗ್ 11 ನಲ್ಲೂ ಸೇರಬಹುದು. ಅವರು 80 ಟೆಸ್ಟ್ ಪಂದ್ಯಗಳಲ್ಲಿ 3370 ರನ್ಗಳನ್ನು ಗಳಿಸಿದ್ದಾರೆ ಮತ್ತು 33 ವಿಕೆಟ್ಗಳನ್ನು ಪಡೆದಿದ್ದಾರೆ. ಹಾಗೂ ಆಲ್ರೌಂಡರ್ ನಿತೀಶ್ ಕುಮಾರ್ ರೆಡ್ಡಿ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಚೆನ್ನಾಗಿ ಪ್ರಭಾವ ಬೀರಿದ್ದರು. ಮೆಲ್ಬೋರ್ನ್ನಲ್ಲಿ ಶತಕ ಬಾರಿಸಿ ಅಬ್ಬರಿಸಿದ್ದರು. ಆದ್ದರಿಂದ ಇವರು ನಾಲ್ಕನೇ ಫಾಸ್ಟ್ ಬೌಲರ್ ಆಗಿ ಆಡಬಹುದು. ಇವರು 5 ಟೆಸ್ಟ್ ಪಂದ್ಯಗಳಲ್ಲಿ 298 ರನ್ಗಳನ್ನು ಗಳಿಸಿದ್ದಾರೆ ಮತ್ತು ಇವರ ಹೆಸರಿನಲ್ಲಿ 5 ವಿಕೆಟ್ಗಳು ಇವೆ. ಅಶ್ವಿನ್ ನಿವೃತ್ತಿಯ ನಂತರ ವಾಷಿಂಗ್ಟನ್ ಸುಂದರ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತದ ಪ್ರಮುಖ ಆಫ್ ಸ್ಪಿನ್ನರ್ ಆಗಿದ್ದಾರೆ. ಅವರು ಹೆಡ್ ಕೋಚ್ ಗಂಭೀರ್ ಅವರ ಮೆಚ್ಚಿನ ಆಟಗಾರರು ಹೌದು. ಆದ್ದರಿಂದ ತಂಡದಲ್ಲಿ ಸೇರುವ ಸಂಭಾವ್ಯತೆ ಹೆಚ್ಚಿದೆ. ಸುಂದರ್ 9 ಟೆಸ್ಟ್ಗಳಲ್ಲಿ 468 ರನ್ ಗಳಿಸಿದ್ದಾರೆ ಹಾಗೂ 25 ವಿಕೆಟ್ಗಳನ್ನು ಪಡೆದಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ವೇಗವಾಗಿ ಕಡಿಮೆಯಾಗುತ್ತಿರುವ ಮಣಿಕಟ್ಟಿನ ಸ್ಪಿನ್ನರ್ಗಳಲ್ಲಿ ಒಬ್ಬರಾದ ಕುಲ್ದೀಪ್ ಯಾದವ್ 2024ರಲ್ಲಿ ಇಂಗ್ಲೆಂಡ್ ತಂಡವನ್ನು ಸ್ವದೇಶಿ ಮೈದಾನದಲ್ಲಿ ತೊಂದರೆಗೀಡು ಮಾಡಿದ್ದರು. ಅವರು ತಂಡದ ಏಕೈಕ ಸ್ಪೆಷಲಿಸ್ಟ್ ಸ್ಪಿನ್ನರ್ ಆಗಿದ್ದಾರೆ. ಇವರು 13 ಟೆಸ್ಟ್ ಪಂದ್ಯಗಳಲ್ಲಿ 56 ವಿಕೆಟ್ಗಳನ್ನು ಕೂಡ ಪಡೆದಿದ್ದಾರೆ ಮತ್ತು ಟೀಂ ಇಂಡಿಯಾದ ಅನುಭವಿ ಫಾಸ್ಟ್ ಬೌಲರ್ ಜಸ್ಪ್ರೀತ್ ಅವರ ಸ್ಥಾನದ ಕುರಿತು ಯಾವುದೇ ಪ್ರಶ್ನೆ ಇರುವುದಿಲ್ಲ. ಏಕೆಂದರೆ ಅವರು ಫಿಟ್ ಆಗಿದ್ದರೆ ಅವರ ಹೆಸರು ತಂಡದ ಪಟ್ಟಿಯಲ್ಲಿ ಮೊದಲು ಬರೆಯಲ್ಪಡುತ್ತದೆ. ಜಸ್ಪ್ರೀತ್ ನಾಯಕತ್ವದ ಹುಡುಕಾಟದಲ್ಲೂ ಸ್ಪರ್ಧಿಯಾಗಿದ್ದಾರೆ. ಅವರು 45 ಟೆಸ್ಟ್ ಪಂದ್ಯಗಳಲ್ಲಿ 205 ವಿಕೆಟ್ಗಳನ್ನು ಪಡೆದಿದ್ದಾರೆ. ಹಾಗೂ ಜಸ್ಪ್ರೀತ್ ಅವರ ಜೊತೆಗಾರರಾಗಿ ಮೊಹಮ್ಮದ್ ಸಿರಾಜ್ ಅವರನ್ನು ಆಯ್ಕೆ ಮಾಡುವುದು ಖಚಿತವೆಂದು ಪರಿಗಣಿಸಲಾಗಿದೆ. ಅವರು ಕೆಂಪು ಚೆಂಡುಗಳೊಂದಿಗೆ ಬಹಳ ಆಕ್ರಮಣಶೀಲರಾಗಿ ಕಾಣಿಸಿಕೊಳ್ಳುತ್ತಾರೆ. ಸಿರಾಜ್ 36 ಟೆಸ್ಟ್ ಪಂದ್ಯಗಳಲ್ಲಿ 100 ವಿಕೆಟ್ಗಳನ್ನು ಪಡೆದಿದ್ದಾರೆ ಮತ್ತು ಐಪಿಎಲ್ನಲ್ಲೂ ಉತ್ತಮ ಫಾರ್ಮ್ನಲ್ಲಿರುವ ಇವರು ಇಂಗ್ಲೆಂಡ್ನಲ್ಲಿ ಉತ್ತಮ ಪ್ರದರ್ಶನ ನೀಡಲು ಉತ್ಸುಕರಾಗಿರುತ್ತಾರೆ. ಮತ್ತು ಅನುಭವಿ ಮೊಹಮ್ಮದ್ ಶಮಿ ಫಿಟ್ ಆಗಿದ್ದರೆ ಬುಮ್ರಾ ಅವರಂತೆ ಟೆಸ್ಟ್ ತಂಡದಲ್ಲಿ ಅವರ ಸ್ಥಾನವು ಖಚಿತವಾಗಿರುತ್ತದೆ.